ಗುಲಾಂ ಮಹಮ್ಮದ್ ಬಕ್ಷ್ ಭಟ್ ಇವರು ಇಪ್ಪತ್ತೆರಡು ಮೇ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಜಬ್ಬಾಲ್ ಎಂಬ ಗ್ರಾಮದ ಪಂಜಾಬಿನಲ್ಲಿ ಹುಟ್ಟಿದವರು. ಇವರಿಗೆ ಕುಸ್ತಿಯ ಮೇಲೆ ಬಹಳ ಆಸಕ್ತಿ ಹೊಂದಿದವರು. ಇವರಿಗೆ ತಮ್ಮ ಆಪ್ತ ಸ್ನೇಹಿತನಾದ ಉಮರ್ ಅಬ್ಬಾಸ್ ಎಂಬ ಸ್ನೇಹಿತನೇ ಕುಸ್ತಿಯ ತರಬೇತಿಯನ್ನು ನೀಡುತ್ತಿದ್ದರು. ಇವರು ಹತ್ತನೇ ವಯಸ್ಸಿನಲ್ಲಿದ್ದಾಗ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜೋಧ್ಪುರ್ ರಾಜಸ್ಥಾನ್ನಲ್ಲಿ ನಡೆಯುತ್ತಿದ್ದ ಸ್ಟ್ರಾಂಗ್ಮ್ಯಾನ್ ಕಾಂಪಿಟೇಷನ್ ಸ್ಪರ್ಧೆಗೆ ಹೋಗಿದ್ದರು. ಅದರಲ್ಲಿ ನಾನೂರಕ್ಕಿಂತ ಹೆಚ್ಚು ಜನ ಸ್ಪರ್ಧೆಯಾಗಿ ಹೋಗಿದ್ದರು. ಅದರಲ್ಲಿ ಗಾಮ ಪೈಲ್ವಾನ್ ಗೆದ್ದಿದ್ದರು ಕೂಡ. ಆ ಗೆಲುವನ್ನು ನೋಡಿ ಮಹಾರಾಜರೇ ಅವರಿಗೆ ತರಬೇತಿಯನ್ನು ನೀಡಲು ನಿರ್ಧರಿಸಿದ್ದರು. ತಮ್ಮ ತರಬೇತಿಯಲ್ಲಿ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಜನಗಳನ್ನು ಬಹಳ ಸುಲಭವಾಗಿ ಸೋಲಿಸುತ್ತಿದ್ದರು. ಹಾಗೆ ಕನಿಷ್ಠ ಒಂದು ನಿಮಿಷದಲ್ಲಿ ನೂರರಿಂದ ಇನ್ನೂರು ಬಸ್ಕಿ, ಐವತ್ತಿಂದ ನೂರು ಪುಷಪ್ಸ್ ಬಹಳ ಸುಲಭವಾಗಿ ಮಾಡುತ್ತಿದ್ದರು. ಹಾಗೆ ದಿನದಲ್ಲಿ ಪುಷಪ್ಸ್ ಎಷ್ಟು ಎಂದರೆ ಮೂರು ಸಾವಿರ ಹಾಗೂ ಐದು ಸಾವಿರ ಸ್ಕ್ವಾಟ್ಸ್. ಹಾಗೆ ಇವರ ಆಹಾರದ ವಿಚಾರಕ್ಕೆ ಬಂದರೆ ಇವರು ದಿನಕ್ಕೆ ಹತ್ತು ಲೀಟರ್ ಹಾಲು, ಅರ್ಧ ಕೆ ಜಿಯಷ್ಟು ಬಾದಾಮಿ, fruit juice, three crates seasonal fruit, half litre ghee, two desi mutton, six desi chicken, six pounds of butter. ಹಾಗೆ ಇವರು ಸಾವಿರದ ಇನ್ನೂರು ಕೆ ಜಿ ಕಲ್ಲನ್ನು ಎತ್ತಿ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ್ದರು. ಮತ್ತೊಂದು ಆಶ್ಚರ್ಯದ ಸಂಗತಿವೇನೆಂದರೆ ಬ್ರೂಸ್ಲಿಯರವರು ಇವರ ತರಬೇತಿಯನ್ನು ನೋಡಿ ಅಭಿಮಾನಿಯಾಗಿದ್ದರು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಗಾಮ ರಹೀಂ ಬಕ್ಷ್ ಸುಲ್ತಾನಿವಾಲಾ ಎಂಬನಿಗೆ ಸವಾಲು ಹಾಕಿದ್ದರು. ನಾನಾ ನೀನಾ ಎಂಬಂತೆ ಆಟ ಆಡಲು ನಿಂತಿದ್ದರು. ಆದರೆ ರಹೀಂ ಬಕ್ಷ್ ಸುಲ್ತಾನಿವಾಲಾನಿಗೆ ಬಹಳ ಅನುಭವವಿರುವ ಕಾರಣ ಯಾರೂ ಗೆಲ್ಲಲು ಸಾಧ್ಯವಾಗಲಿಲ್ಲ. ಆ ಆಟವು ಬರೆಯಾಯಿತು. ಅದಾದ ನಂತರ ಗಾಮರವರು ಸಾವಿರದ ಒಂಬೈನೂರ ಹತ್ತರಲ್ಲಿ ಇಂಗ್ಲೆಂಡ್ಗೆ ಹೋಗುತ್ತಾರೆ. ಆದರೆ ಅಲ್ಲಿ ಅವರಿಗೆ ಪ್ರವೇಶ ಸಿಗುವುದಿಲ್ಲ. ಕಾರಣ ಅವರ ಕಡಿಮೆ ಎತ್ತರ. ಇದಕ್ಕೆ ಕೋಪಗೊಂಡ ಗಾಮ, ನಾನು ಮೂರು ಜನರನ್ನು ಮೂವತ್ತು ನಿಮಿಷದಲ್ಲಿ ಸೋಲಿಸುತ್ತೇನೆ ಎಂದು ಸವಾಲಾಕುತ್ತಾರೆ. ಆದರೆ ಯಾರೂ ಮುಂದೂಡುವುದಿಲ್ಲ. ಅದಕ್ಕೆ ಗಾಮ ಮತ್ತೊಂದು ಸವಾಲಾಕುತ್ತಾನೆ. ಸ್ಟನಿಸ್ಲಾ ಸಿಬುಸ್ಕಾ ಮತ್ತು ಫ್ರ್ಯಾಂಕ್ ಗೋತ್ ಇವರಿಬ್ಬರಿಗೂ ಸವಾಲಾಕುತ್ತಾ, ನಾನು ಈ ಆಟದಲ್ಲಿ ಸೋತರೆ ಪ್ರೈಸ್ ಮನಿಯನ್ನು ಕೊಡುತ್ತಾ ಮನೆಗೆ ಹೋಗುತ್ತೇನೆ ಎಂದು ಸವಾಲಾಕುತ್ತಾನೆ. ಆದರೆ ಇವರ ಸವಾಲನ್ನು ಮೊದಲನೆಯ ವ್ಯಕ್ತಿ ಒಪ್ಪುವುದಾದರೆ ಅದು ಅಮೆರಿಕನ್ ಬೆಂಜಮಿನ್ ರೋಲರ್. ಆದರೆ ಗಾಮ ಕೇವಲ ಹತ್ತು ನಿಮಿಷದಲ್ಲಿ ಅಮೆರಿಕನ್ ಬೆಂಜಮಿನ್ನನ್ನು ಸೋಲಿಸಿ ಬಿಡುತ್ತಾರೆ. ಆದ ನಂತರ ದಿನದಲ್ಲಿ ಹನ್ನೆರಡು ಜನರನ್ನು ಸೋಲಿಸಿ ಗಾಮ ಅಫಿಷಿಯಲ್ ಟೂರ್ನಿಮೆಂಟ್ಗೆ ಹೋಗುವ ಪ್ರವೇಶವನ್ನು ಪಡೆದುಕೊಳ್ಳುತ್ತಾರೆ. ಹಾಗೂ ಹತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಹತ್ತರಲ್ಲಿ ಸ್ಟಾನಿಸ್ಲಾ ಜಿಬಿಸ್ಕೋ ಅವರ ಹತ್ತಿರ ಮುನ್ನುಡಿಯುತ್ತಾರೆ. ಇದಕ್ಕೆ ಬೇಸರಗೊಂಡ ಜಿಬಿಸ್ಕೋ ಗಾಮರವರ ಹತ್ತಿರ ಮತ್ತೆ ಹದಿನೇಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಹತ್ತರಲ್ಲಿ ಮತ್ತೆ ಆಡುತ್ತಾರೆ. ಆದರೆ ಅವರು ಮತ್ತೆ ಸೋಲುತ್ತಾರೆ. ಹಾಗೂ ಗಾಮರವರಿಗೆ ಪ್ರೈಸ್ ಮನಿ ಹಾಗೂ ಜಾನ್ ಬುಲ್ ಬೆಲ್ಟನ್ನು ಕೊಡುತ್ತಾರೆ. ಅದಾದ ನಂತರ ಗಾಮ ಅಮೆರಿಕ ಮತ್ತು ಯುರೋಪ್ ಚಾಂಪಿಯನ್ ಹೊಂದಿದ್ದ ಮೋಸ್ಟ್ ರೆಸ್ಪೆಕ್ಟ್ಫುಲ್ ಚಾಂಪಿಯನ್ಸ್ನ ನಡುವೆ ಆಡಿ ಗೆಲ್ಲುತ್ತಾರೆ. ಹಾಗೂ ಗಾಮ ಘೋಷಣೆ ಮಾಡುತ್ತಾನೆ, ಅದೇನೆಂದರೆ ಯಾರಾದರೂ ಅವನನ್ನು ಸೋಲಿಸಿದರೆ ಅವನು ಪ್ರೈಸ್ ಮನಿಯನ್ನು ನೀಡುತ್ತೇನೆ ಎಂದು ಘೋಷಣೆ ಮಾಡುತ್ತಾನೆ. ಆದರೆ ಅಲ್ಲಿದ್ದವರು ಯಾರೂ ಮುಂದೂಡುವುದಿಲ್ಲ. ಗಾಮ ಇಂಗ್ಲೆಂಡಿನಿಂದ ಹಿಂತಿರುಗಿದ ಮೇಲೆ ರಹೀಮ್ನೊಡನೆ ಅಲಹಾಬಾದಲ್ಲಿ ಒಂದು ಕುಸ್ತಿ ಪಂದ್ಯ ಆಡುತ್ತಾನೆ. ಅದರಲ್ಲಿಯೂ ಸಹ ಗಾಮ ಗೆದ್ದು ಅವನಿಗೆ ರುಸ್ತುಂ ಇ ಹಿಂದ್ ಎಂಬ ಟೈಟಲನ್ನು ಗೆಲ್ಲುತ್ತಾನೆ. ಅದಾದ ನಂತರ ಗಾಮನೊಡನೆ ನಿನಗೆ ತುಂಬ ಕಷ್ಟವಾದ ಅಪೋನೆಂಟ್ ಯಾರು ಎಂದು ಪ್ರಶ್ನೆ ಮಾಡಿದಾಗ ಅವನ ಉತ್ತರ ರಹೀಂ ಬಕ್ಷ್ ಸುಲ್ತಾನಿ ವಾಲಾ. ರಹೀಮ್ನನ್ನು ಸೋಲಿಸಿ ನಂತರ Gama best wrestler in India ಎಂದು ಹೆಸರುವಾಸಿಯಾಗಿರುವ ಪಂಡಿತ್ ಬಿದ್ದು ಅವರೊಂದಿಗೆ ಮತ್ತೆ ಒಂದು ಕುಸ್ತಿ ಪಂದ್ಯ ಆಡುತ್ತಾನೆ. ಅದರಲ್ಲಿಯೂ ಸಹ ಜಯಶಾಲಿಯಾಗುತ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಅವರಿಗೆ ಅವಾರ್ಡ್ ಅನ್ನು ಕೊಡಲಾಗುತ್ತದೆ. ಅದಾದ ಬಳಿಕ ಗಾಮನೊಂದಿಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳು ತನಕ ಯಾರೂ ಅಪೋನೆಂಟ್ ಇರುವುದಿಲ್ಲ. ಆದ ಕಾರಣ ಗಾಮ ಮತ್ತು ಜಿಬಿಸ್ಕೋ ಮತ್ತೆ ಒಂದು ಪಂದ್ಯ ಆಡುತ್ತಾರೆ. ಅದರಲ್ಲಿಯೂ ಸಹ ಗಾಮ ಗೆಲ್ಲುತ್ತಾನೆ. ಆದ ಕಾರಣ ಜಿಬಿಸ್ಕೋ ಅವರನ್ನು ಟೈಗರ್ ಎಂದು ಕರೆದು ಅವರನ್ನು ಗೌರವಿಸುತ್ತಾರೆ. ಗಾಮನಿಗೆ ನಲವತ್ತೆಂಟು ವರ್ಷವಿದ್ದಾಗ ಅವನಿಗೆ the great wrestler of India ಎಂದು ಹೆಸರುವಾಸಿ ಆಗುತ್ತದೆ. ಅದಾದ ಬಳಿಕ ಗಾಮ ಜೆಸ್ಸಿ ಪೆಟರ್ಸನ್ ಎಂಬ ವ್ಯಕ್ತಿಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಫೆಬ್ರವರಿಯಲ್ಲಿ ಸೋಲಿಸುತ್ತಾರೆ. ಇದು ಅವರ ಕೊನೆಯ ಪಂದ್ಯವಾಗಿರುತ್ತದೆ. ಆದರೆ ನಿಜಾಮ್ ಆಫ್ ಹೈದರಾಬಾದ್ ರವರಿಂದ ಹೈದರಾಬಾದ್ ಲಯನ್ ಎಂದು ಹೆಸರುವಾಸಿಯಾಗಿರುವ ಬಲರಾಮ್ ಹೀರಾಮನ್ನ ನಡುವೆ ಕುಸ್ತಿ ಪಂದ್ಯವಾಡಲು ಇನ್ವೈಟ್ ಮಾಡುತ್ತಾರೆ. ಕಾರಣ ಬಲರಾಮ್ ಹೀರಾಮನ್ ರವರ ಜೀವನದಲ್ಲಿ ಒಂದು ಸತಿಯೂ ಅವರ ಪಂದ್ಯದಲ್ಲಿ ಸೋಲು ಇರುವುದಿಲ್ಲ.
ಆದರೆ ಇಬ್ಬರು ಬಲಶಾಲಿಯಾಗಿದ್ದರಿಂದ ಇಬ್ಬರೂ ಸಹ ಗೆಲ್ಲಲಿಲ್ಲ. ಈ ಆಟವೂ ಸಹ ಬರೆಯಾಯಿತು. ಇದಾದ ನಂತರ ಗಾಮ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನಕ್ಕೆ ಹೊರಟರು. ಗಾಮನಿಗೆ ಐದು ಜನ ಗಂಡು ಮಕ್ಕಳು ಹಾಗೂ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದರು. ಅದರಲ್ಲಿ ಐದು ಜನ ಮಕ್ಕಳು ತೀರಿ ಹೋಗುತ್ತಾರೆ. ಆದ ಕಾರಣ ಗಾಮ ಬೇಸರಗೊಳ್ಳುತ್ತಾರೆ. ಹಾಗೆ ಅವರ ಕೊನೆ ದಿನಗಳು ಬಹಳ ಕಷ್ಟವಾಗುತ್ತದೆ. ಅವರಿಗೆ ಸರ್ಕಾರವು ಮೆಡಿಕಲ್ ಎಕ್ಸ್ಪೆನ್ಸ್ ಹಾಗೂ ಲ್ಯಾಂಡನ್ನು ನೀಡುತ್ತಿದ್ದರು. ಆದರೆ ಸಾವಿರದ ಒಂಬೈನೂರ ಅರವತ್ತು ಇಪ್ಪತ್ತ್ಮೂರು ಮೇ ರೊಂದಿಗೆ ಅವರು ತೀರಿಕೊಳ್ಳುತ್ತಾರೆ. ಈಗ ಬರುವ ದಿನಗಳಲ್ಲಿ ನೀವು ಟಿವಿ ಸೀರೀಸ್ ಮೂಲಕ ಇವರ ಸ್ಟೋರಿಯನ್ನು ನೋಡಬಹುದು. ಸಲ್ಮಾನ್ ಖಾನ್ ರವರು ಆ ಮೂವಿಯನ್ನು ಸೀರೀಸ್ ಮುಖಾಂತರ ಮಾಡುತ್ತಿದ್ದಾರೆ.